ಶಾಂತಿ ನೆಮ್ಮದಿ ಲಭಿಸಬೇಕಾದ್ರೆ ಮಠ ಮಾನ್ಯಗಳು ಅವಶ್ಯಕವಾಗಿದೆ ಎಂದು ಬೆಳಗಾವಿಯ ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ ಮಹಾಸ್ವಾಮಿಗಳು ಹೇಳಿದರು. ಅವರು ರಾಯಬಾಗ ನಗರದ ಹುಕ್ಕೇರಿ ಹಿರೇಮಠದ ಶಾಖಾ ಮಠದ ಎಂಟನೆಯ ವರ್ಷದ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ನೂರಾರು ಸುಮಂಗಲಿಯರಿಗೆ ಉಡಿ ತುಂಬುವುದರ ಜೊತೆಗೆ ಯುವಕ ಯುವತಿಯರಿಗೆ ಕಂಕಣ ಭಾಗ್ಯ ಹಾಗೂ ಇಷ್ಟಾರ್ಥ ಸಿದ್ಧಿಗಾಗಿ ಸಾಕ್ಷಿ ಗಣಪತಿ ಮತ್ತು ನಾಗದೇವತೆಗೆ ವಿಶೇಷ ಪೂಜೆ ನೆರವೇರಿಸಿ ಸಕಲ ಭಕ್ತರಿಗೆ ಆಶೀರ್ವಚನ ನೀಡ್ತಾ ರಾಯಬಾಗ ನಗರದಲ್ಲಿ ಶಾಸಕ ದುರ್ಯೋಧನ್ ಐಹೊಳೆ ಮತ್ತು ಅರುಣ್ ಐಹೊಳೆ ಅವರ ಶ್ರಮದ ಫಲವಾಗಿ ಇಂದು ಸರ್ವಧರ್ಮೀಯರು ಈ ಪುಣ್ಯ ಕ್ಷೇತ್ರಕ್ಕೆ ಆಗಮಿಸಿ ಲಾಭ ಪಡೆದುಕೊಳ್ಳುತ್ತಿದ್ದಾರೆ. ಸಮಾಜದಲ್ಲಿ ಶಾಂತಿ ನೆಮ್ಮದಿ ಲಭಿಸಬೇಕಾದ್ರೆ ಮಠ ಮಾನ್ಯಗಳು ಅವಶ್ಯಕವಾಗಿದೆ ಎಂದರು.
ಎಲ್ಲ ಸಮುದಾಯದ ಜನ ಸೇರಿಕೊಂಡು ವಿಶೇಷವಾಗಿ ಅರುಣ್ ಐಹೊಳೆಯವರ ನೇತೃತ್ವದೊಳಗೆ ಎಲ್ಲ ಭಕ್ತರು ವಿಶೇಷವಾದ ಕಾರ್ಯಕ್ರಮವನ್ನು ಮಾಡ್ತಾರೆ. ಇಲ್ಲಿ ಗುರುಶಾಂತೇಶ್ವರ ಲಿಂಗ, ನಂದೀಶ್ವರ ಮತ್ತು ಜಗದ್ಗುರು ರೇಣುಕಾಚಾರ್ಯರು, ಶಾಂತದುರ್ಗ, ಸಾಕ್ಷಿ ಗಣಪತಿ, ನಾಗಲಿಂಗೇಶ್ವರರ ಮಂದಿರ ಇದೆ. ಈ ಎಲ್ಲ ಕಾರ್ಯಕ್ಕೆ ಶಾಸಕರಾಗಿರ್ತಕ್ಕಂಥ ದುರ್ಯೋಧನ ಐಹೊಳೆಯವರ ಪರಿಶ್ರಮ ಇದೆ. ಎಲ್ಲರೂ ಕೂಡ ಶಾಂತಿ ನೆಮ್ಮದಿಯಿಂದ ಬದುಕಬೇಕಾದ್ರೆ ಮಠಮಾನ್ಯಗಳ ಪಾತ್ರ ಹಿರಿದಾಗಿದ್ದು, ಆ ಮಠಮಾನ್ಯಗಳ ಆಶೀರ್ವಾದವನ್ನು ಎಲ್ಲರೂ ಕೂಡ ಪಡೆಯುವುದು ಮುಖ್ಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೇನೆ.
ಬೆಳಗಿನ ಜಾವ ಯರನಾಳದ ಬ್ರಹ್ಮಾನಂದ ಅಜ್ಜನವರ ಸಾನ್ನಿಧ್ಯದಲ್ಲಿ ಬೆಳ್ಳಿ ರೇಣುಕಾಚಾರ್ಯ ಮೂರ್ತಿಯ ಪಲ್ಲಕ್ಕಿ ಉತ್ಸವ ಹಾಗೂ ಶ್ರೀಗಳಿಗೆ ಬಂಗಾರದ ಕಿರೀಟ ಧಾರಣೆ, ಶಿವದೀಕ್ಷಾ ಕಾರ್ಯಕ್ರಮಗಳು ಜರುಗಿದ್ವು. ಶಾಸಕ ದುರ್ಯೋಧನ್ ಐಹೊಳೆ ಮಾತನಾಡಿ, ಪ್ರತಿ ವರ್ಷದಂತೆ ಶ್ರಾವಣ ಮಾಸದಲ್ಲಿ ರಾಯಬಾಗ ಪಟ್ಟಣದ ಗುರುಶಾಂತೇಶ್ವರ ಶಾಖಾ ಮಠದಲ್ಲಿ ಕ್ಷೇತ್ರದ ಜನತೆಯ ಸಹಕಾರದಿಂದ ವಿವಿಧ ಹರ ಗುರು ಚರಮೂರ್ತಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಮಹಿಳೆಯರ ಕುಂಭಮೇಳ, ಪಲ್ಲಕ್ಕಿ ಉತ್ಸವ ಹಾಗೂ ಧರ್ಮಧ್ವಜ ಸ್ಥಾಪನೆ ಮಾಡುವುದರ ಮೂಲಕ ಜಾತ್ರಾ ಮಹೋತ್ಸವ ಜರುಗುತ್ತದೆ ಎಂದರು.
ತಾಯಂದಿರು, ಸಹೋದರಿಯರು, ಇವತ್ತು ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾಯಬಾಗ್ ಪಟ್ಟಣದ ದೇವಸ್ಥಾನ ಹನುಮಾನ್ ದೇವಸ್ಥಾನದಿಂದ ಅಡ್ಡಪಲ್ಲಕ್ಕಿ ಉತ್ಸವ ಕುಂಭಮೇಳದೊಂದಿಗೆ ಮೆರವಣಿಗೆ ಮೆರವಣಿಗೆ ಮುಖಾಂತರ ಅಲ್ಲಿಂದ ಮಠದವರೆಗೆ ಬಂದು ಇಲ್ಲಿ ಧ್ವಜ ನೆರವೇರಿಸಿ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿ ಎಲ್ಲ ಪೂಜ್ಯರ ಒಂದು ಆಶೀರ್ವಾದವನ್ನು ಎಲ್ಲರೂ ಪಡ್ಕೊಂಡು ಈಗ ಎಲ್ಲ ತಾಯಂದಿರಾಗಲಿ, ಪೂಜ್ಯ ರೈತ ಬಾಂಧವರಾಗಲಿ ಮತ್ತು ಎಲ್ಲ ಗಣ್ಯಮಾನ್ಯರಾಗಲಿ ಇವತ್ತು ಆಶೀರ್ವಾದ ಪಡ್ಕೊಂಡು ಮಠದಲ್ಲಿ ಪ್ರಸಾದವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಈ ನಿಮ್ಮ ವಾಹಿನಿ ಮುಖಾಂತರ ಇನ್ ನ್ಯೂಸ್ ಟ್ವೆಂಟಿ ಫೋರ್ ಮುಖಾಂತರ ಎಲ್ಲ ಈ ನಮ್ಮ ರಾಯಬಾಗ್ ಪಟ್ಟಣದ ಮತ್ತು ನನ್ನ ರಾಯಬಾಗ್ ಮತಕ್ಷೇತ್ರದ ಎಲ್ಲ ಗುರು ಹಿರಿಯರಿಗೂ ಯುವಕರಿಗೂ ಆ ಗುರುಶಾಂತೇಶ್ವರ ಅ- ಅಪ್ಪನವರ ಮತ್ತು ಚಂದ್ರಶೇಖರ್ ಪೂಜಾರ ಎಲ್ಲರ ವೇದಿಕೆ ಮೇಲೆ ಬಂದು ನಿರ್ಗಮಿಸಿದ ಎಲ್ಲ ಪೂಜ್ಯರ ಆಶೀರ್ವಾದ ಈ ನನ್ನ ಕ್ಷೇತ್ರ ಜನತೆ ಮೇಲೆ ಇರಲಿ ಅಂತೇಳಿ ಸಂದರ್ಭದಲ್ಲಿ ನಾ ಎಲ್ಲ ಪೂಜ್ಯರಲ್ಲಿ ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಂಡ ನಿಮ್ಮ ವಾಹಿನಿ ಮುಖಾಂತರ ಎಲ್ಲರಿಗೂ ಕೂಡ ನನ್ನ ಕ್ಷೇತ್ರದ ಎಲ್ಲ ಭಕ್ತಾದಿಗಳಿಗೂ ಕೂಡ ಶುಭವಾಗಲಿ ಅಂತೇಳಿ ಅಂದ ಶುಭವನ್ನು ಹಾರೈಸಿ ಎಲ್ಲರಿಗೂ ನಮಸ್ಕಾರ. ಜೈ ಗುರುಶಾಂತೇಶ್ವರ.
ಈ ಸಂದರ್ಭದಲ್ಲಿ ವೀರಶೈವ ಸಮಾಜದ ಅಧ್ಯಕ್ಷ ಸೇರಿದಂತೆ ರಾಯಬಾಗ ಪಟ್ಟಣದ ಗುರು ಹಿರಿಯರು, ಗುರುಶಾಂತೇಶ್ವರ ಮತ್ತು ಶಾಂತದುರ್ಗಾ ಸೇವಾ ಸಮಿತಿ ಸದಸ್ಯರು ಉಪಸ್ಥಿತರಿದ್ದರು.
ವೀಕ್ಷಕರೇ, ಟಿವಿ ಟ್ವೆಂಟಿ ಕನ್ನಡ ನ್ಯೂಸ್ ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.